ನಮಗೆ ಮುಕ್ತಿ ಸಿಗಂಗಿಲ್ಲ. ಮತ್ತ ದೀಕ್ಷಾ ತೋತೀವಿ, ಸಂಸ್ಕಾರ ಹೊಂದತೀವಿ, ಮುಕ್ತಿ ಅನ್ನುವಂಥದ್ದು ಸಿಗಲ್ಲ ಅಂತ ಹೆಂಗಂತೀವಿ ನಾವು? ಇದಕ್ಕೆ ಮುಕ್ತಿ ಅನ್ನಂಗಿಲ್ಲಲ್ಲೇ ಬಸವ. ಹುಟ್ಟದು ಸಾಯೋದು, ಹುಟ್ಟದು ಸಾಯೋದು, ಬರೋದು ಹೋಗೋದು, ಬರೋದು ಹೋಗೋದು. ಆತ್ಮ ಅದು ಕಡೆಕಿರ್ತದೆ. ದೇಹದೊಂದಿಗೆ ಪ್ರವೇಶ ಆದಗಳೇ ಜನನಂತರ, ದೇಹ ಬಿಟ್ಟು ಹೋದ ನಂತರ ಮರಣ ಅಂತ. ಈಗ ನೀವೆಲ್ಲ ಅಂತಿರ್ತಾರೆ, ಏ ನಮ್ಮ ಮನೆಗೆ ಈಗ ಹುಟ್ಟಿತಪ್ಪ, ಈಗ ಹೋಯ್ತು ಅಂತ ತಿಳ್ಕೊಂಡು ಹೇಳುವಂಥದ್ದು. ಜನನ ಮರಣಗಳ ಇದು ನಮ್ಮ ಮುತ್ತೆ ಹುಟ್ಟಿ ಬರೋಕೆ, ಅಪ್ಪ ಹುಟ್ಟಿ ಬರೋಕೆ, ಅವ ಹುಟ್ಟಿ ಬರೋಕೆ, ಇವ ಹುಟ್ಟಿ ಬರೋಕೆ ಅಂತೀವಲ್ಲ ನಾವು. ಮಹಾತ್ಮರಾದಂಥವ್ರು ಅಂತಾರಂತ, ಯಪ್ಪೋ ಬಂದೀವಿ ಒದ್ದಾಡಿ ಹೋಗಿ ಮತ್ತೆ ಹುಟ್ಟಿ ಬರೋದಪ್ಪ, ಬರ್ಲಾರ್ದಂಗ ಅಲ್ಲೇ ಉಳ್ಕೊಂಬಂತ ತಿಳ್ಕೊಂಡು ಯಾರು ಅನ್ಕೊಂಡಿರ್ತಾರ ಅವರೇ ಮುಕ್ತಾತ್ಮರು. ಅದೇ ಮುಕ್ತಿ ಮುಕ್ತಿ. ಎಲ್ಲ ಸಂಬಂಧಗಳು ಯಾವ ಶಾಶ್ವತವಾದಂಥದ್ದಲ್ಲ, ಭಗವಂತ ಕೊಟ್ಟದ್ದು ನಮ್ಮ ಶಾಶ್ವತ. ಗುರುಗಳು ಕೇಳಿದ್ರು, ಗುರು ಶಿಷ್ಯ ಅಂದ, ಯಪ್ಪ ಆ ಮನೆಗೆ ಹೋದಾಗ ಹಿಂಗಂದ ನೋಡಪ್ಪ, ಅವ ಗಳಿಸ್ಕೊಂಡು ಬಂದಾನ ಅಲ್ಲ, ಮತ್ ಏನೋ ಪುಣ್ಯನೇ ಮಾಡಿಲ್ಲ, ಬರೇ ಬಂದರು ಹೋದರಿಗೆ ಏ ನಡಿ ಅಂತ ತಿಳ್ಕೊಂಡಂತಾರ, ಅವನಿಗೆ ಹೆಂಗ್ ಸಿಕ್ತು? ಹರಪೂಜೆ ಗುರು ಸೇವೆ ವರಪುಣ್ಯವಿಲ್ಲದೆ ಬರಿದೇ ಸುಖ ಭೋಗ ದೊರಕೋದುಂಟೆ ಆತ್ಮ. ಹಿಂದಿನ ಪುಣ್ಯವನ್ನು ಇಂದುಂಡುಣಬೇಕಾತ್ಮ, ಹಿಂದಿನ ಪುಣ್ಯವನ್ನು ಮುಂದುಂಡುಣಬೇಕಾತ್ಮ. ಬಂಧನ ಬೇಕಿದಕ್ಕೂ ಇಂದು ಧರನ ಆಣೆಯಾಗಿ. ಇದಕ್ಕೇನಿಲ್ಲಪ್ಪ, ಅವ ಉಳಕತ್ತಾರ ಬಹಳ ಶ್ರೀಮಂತಂದ್ರೆ ಏನು ದಾನ ಇಲ್ಲ, ಧರ್ಮ ಇಲ್ಲ, ಕಾಯಿಲ್ಲ, ಕರ್ಪೂರ ಚಲೋ ನೋಡಪ್ಪ ಅನ್ನೋ ಅಂತ ಅರ್ಥ ಏನಂತ ಕೇಳಿದ್ರೆ, ಅವ ಹಿಂದೆ ಪುಣ್ಯ ಗಳಿಸಿದ್ದ, ಈಗ ಈ ಸದ್ದ ಉಣಕತ್ತಾನ, ಈಗ ಏನೂ ಗಳಿಸೋದಿಲ್ಲ, ಮುಂದೆ ಅದು ಉಣೋದಿಲ್ಲ ಹಣೆ ಬರೋದಕ್ಕ. ನಾ ಹೇಳೋದು ಅರ್ಥ ಆಯ್ತದೆ. ಹಿಂದ ಗಳಿಸ್ಕೊಂಡು ಬಂದಿರ್ತಾರ, ಗಳಿಸಿದ ಪುಣ್ಯಕ್ಕ ಈಗ ಉಣ್ತಾರ. ಈಗ ಏನು ಗಳಿಸ್ಲಾರ್ದಕ್ಕ ಮುಂದೆ ಮಗ ನಮ್ಮಂಗ ತಿರ್ಗಾಡ್ಕೊತ ಹೋಗ್ತಾನಂತ, ಅಲ್ಲಿ ಬೇಕು ಇಲ್ಲಿ ಬೇಕಂತ ಯಾರಂಗ ಆ ಶಿಷ್ಯನಂಗ. ಹಿಂಗನ್ರಿ ಅಪ್ಪೋರ, ದೊಡ್ಡ ದೊಡ್ಡವರು ಶ್ರೀಮಂತರು ನೀಡ್ಲಿಲ್ಲ ಅಂದ್ರೂ ಕೂಡ ಅವ್ರ ಮನ್ಯಾಗ ಸಂಪತ್ತಾದ ಅನ್ನೋದಕ್ಕೆ ಇದೇ ಕಾರಣ. ಮತ್ತ ಇನ್ನೊಂದೇನು, ಅವ ಪಾಪ ಪಡ್ಕೊಂಡ್ ಬಂದಿಲ್ಲ, ಅರ್ಧ ರೊಟ್ಟಿ ನನ್ನ ಬಲ್ಲಿ ಆದ ತಗೊಂಡು ಹೋಗಂತ ಪಡ್ಕೊಂಡು ಬಂದಿಲ್ಲ, ಇಲ್ಲಿ ಪಡ್ಕೊಂಡು ಹೋಗ್ತಾನ, ಮುಂದೆ ಪಡ್ಕೊಂಡಂಗ ಆಗ್ತದ, ಅವ ಭಾಳ ಉಣ್ತಾನ, ಅವನ ಹೊಟ್ಟೆ ತುಂಬ್ತದ. ಇನ್ನೊಬ್ಬ ನನ್ ಬನ್ನಿ ಎಲ್ಲಿಲ್ಲಪ್ಪ, ನಿನ್ ಬನ್ನಿ ಇಲ್ಲ, ಗುರುಗಳ ಹತ್ರ ಹೋಗಮ್ಮ ಏನಂತಂದಲ್ಲ, ಪಾಪ ಅಲ್ಲಿನೂ ತಂದಿಲ್ಲ ಇಲ್ಲಿನೂ ತಂದಿಲ್ಲ, ಮುಂದೆ ಅವನಿಗೆ ಎಲ್ಲಿ ಬಂತ ಅಲ್ಲಿ ಸಿಗ್ತದ ಅಂತ ತಿಳ್ಕೊಂಡು ಹೇಳುವಂತ ತಾತ್ಪರ್ಯ ಇದು ಅಂತ ಹೇಳಿದ್ರಂತ. ಇದು ನಾವು ಧಾರ್ಮಿಕ ಕಾರ್ಯಕ್ರಮ ಮಾಡೋದ್ರಾಗ ನಾವು ಮಸ್ತ್ ಬಡವರು ಕೊಡ್ತೀವಿ, ಬಗ್ಗರು ಕೊಡ್ತೀವಿ, ಶ್ರೀಮಂತರು ಕೊಡ್ತೀವಿ ಅಂತಂದ್ರ ಕೊಡಬೇಕು, ಕೊಟ್ಟದಲ್ಲಿ ಹೋಗ್ಬೇಕಂತಂದ್ರ ಬರೀ ಕೇವಲ ಅವನ ಬಲ್ಲಿ ಇರಲ್ಲಂತ, ಜನ್ಮದ ಇತಿಹಾಸದೊಂದಿಗೆ ಅವನ ವರ್ತನೆ ನಡೆದಿರ್ತದಂತ. ನಾವು ಮಾಡಂದ್ರ ಮಾಡಂಗಿಲ್ಲ, ಬೇಡ ಅಂದ್ರೆ ಬಿಡಂಗಿಲ್ಲ, ನಮ್ಮ ಕರ್ಮ ಫಲ ಅದು ಉಣಿಸ್ತಿರ್ತದ. ಭಕ್ತಿಯಿಂದ, ಶ್ರದ್ಧೆಯಿಂದ, ಭಾವನಾತ್ಮಕವಾಗಿ ನಾವೇನು ಉಣಿಸ್ತಿರ್ತೀವಲ್ಲ ಅದೇ ಸದ್ಗುರುನಾಥರಿಗೆ ಮುಟ್ಟುವಂಥದ್ದಾಗ್ತದೆ.
ಎಲ್ಲ ಸದ್ಗುರುನಾಥ ವಿಶ್ವಾರಾಧ್ಯ ಎಲ್ಲ ಬಳಗ ಕರ್ಕೊಂಡು ಹೊಂಟಿರ್ತಾನೆ. ಯಾರು ಏನೇನೋ ಮಾಡಿ ಉಣಿಸ್ತಾರ, ಹೋಳಿಗೆ ಉಣಿಸ್ತಾರ, ಹಪ್ಪಳ ಉಣಿಸ್ತಾರ, ಮತ್ತೊಂದು ಉಣಿಸ್ತಾರ, ಮಗದೊಂದು ಉಣಿಸ್ತಾರ. ವಿಶ್ವಾರಾಧ್ಯ ಈ ಒಂದ್ 2 ವರ್ಷ ಹಿಂದೆ ನಮ್ಮ ನೈಕಲ್ ಸಾಕಾರ ಅಡಿಗೆ ಮಾಡಿಸ್ತಿರ್ತಾರೆ ದಾಸೋಹ ಇದಕ್ಕೆ ಪಾದಗಟ್ಟಿ ಅಂತ ಸಾವುಕಾರ ಒಂದ್ ದಿವ್ಸ ಬಂದ ಗೌಡ, ಯಪ್ಪ ದಾಸೋಹ ಮಾಡ್ಲಕತ್ತೆ ಒಬ್ಬ ಸಾಧು ಬಂದು ಲೇ ಇಲ್ಲಿ ಬಾ ಅಂತ ಕರೆದು ನಮಸ್ಕಾರ ಮಾಡಿ, ಲೇ ಮುಂದಿನ ಜಾತ್ರೆಗ ಎಲ್ಲ ಸಾಧುರಿಗೆ ಮತ್ತೆ ಬಂದಂತವ್ರಿಗೆ ಹೋಳಿಗೆ ತುಪ್ಪ ಉಣಸು ಅಂತ ಹೇಳಿ ಹೆಂಗ ಆಗ್ತದಪ್ಪ ಅಂತ. ನೀ ಏನ್ ಮಾಡಿಲ್ಲ, ಬಿಡ್ಲಿಲ್ಲ, ಅವ್ರು ಹಿಡಿದು ಬೆನ್ನಾಗ ಗುದ್ದಿ ಪಾದ ಮುಟ್ಸ್ಕೊಂಡ ಉಣಸಪ್ಪ ಅಂದೆ. ಅಲ್ಲಪ್ಪ ಬೇಕಾದಷ್ಟು ಹೂರ್ಣ 10 ಕ್ವಿಂಟಲ್ ಹೂರ್ಣ ಮಾಡಿಸ್ತೀನಿ ನಾನು, ಹೋಳಿಗೆ ಮಾಡೋರು ಯಾರು ಅಂದವ. ಅದನ್ನ ಕರೆನೇ ಅದನ್ನ ಹೋಳಿಗೆ ಉಣಸಂದನ, ಹೂರ್ಣ ಅಂದ್ರೆ ಬೇಕಾದಷ್ಟು ಬುದ್ಧಿ ಬುದ್ಧಿ ಕೊಡ್ತಾನೆ ತಿನ್ಕತ್ತವ್ರಿ ಅಂತ. ಆಯ್ತಂತ ಅಂದು ನಾಂದೆ, ಗೌಡ ನೀ ಏನ್ ಚಿಂತೆ ಮಾಡಬೇಡ, ಅದು ನೀ ಸಾಹಿತ್ಯ ತಯಾರು ಮಾಡು, ಹೋಳಿಗೆ ಮಾಡಿಸೋ ಜೊಮೆದ್ರೆ ನಮ್ದು ಅಂತ ಹೇಳಿದೆ. ಆಯ್ತಪ್ಪ ಅಂದ. ಎಲ್ಲ ಮಂದಿ ಹೇಳಿಬಿಟ್ಟೆ, ಅವರೆಲ್ಲ ಇವರೆಲ್ಲ ಯಾರು ಅನುಕೂಲ ಇರಿ ಹೋಗಿ ಹೋಳಿಗೆ ಮಾಡ್ರಿ ಅಂದ್ರೆ ಒಂದು 100-100 ಮಂದಿ ಹೋಗಿ ಹಂಚಿಟ್ಟು ಹೋಳಿಗೆ ಮಾಡಿ ಹೋಳಿಗೆ ಮಾಡಿ ಹೋಳಿಗೆ ಮಾಡಿ ಹಾಕಿದ್ರು. ಹಾಕಿದ ಹೋಳಿಗೆ ಮಾಡಿದ ಬೇಷಿ 2 ಹಂಡೆ ತುಪ್ಪ ತಂದವಪ್ಪ ಪುಣ್ಯಾತ್ಮ. 2 ಹಂಡೆ ತುಪ್ಪ ತಂದು ಹಾಕಿದ. ನೀಡ್ಬೇಕು, ಸುತ್ತಮುತ್ತ ನೋಡ್ಬೇಕು, ಸಾಧು ಎಲ್ಲೇನು ಸಾಧು ಎಲ್ಲೇನು ಚಂದನ ಹೋಳಿಗೆ ಉಣಿಸ್ತ. ಹೋಳಿಗೆನೇ ಅದು ಸಾಧು ಸಿಗ್ಲಿಲ್ಲ, ಹೋಳಿಗೆನೇ ಅದು ಸಾಧು ಸಿಗ್ಲಿಲ್ಲ. ಯಪ್ಪ ಸಾಧು ಬರ್ಲಿಲ್ಲ ನೋಡ್ರಿ ಅಂದೆ. ಗೌಡ ನಿನ್ ತಲೆ ಹುಚ್ಚಿಡ್ದನು, ಅವ ಉಣ ಸಾಧು ಅಲ್ಲೋ, ಜಗಕ್ಕೆ ಉಣಸ ಸಾಧು ಶಿವರಾಜ. ಅವ ಸಾಧು ಹಿಂಬಲ್ಯಾಗ ಬರ್ಲಕತ್ತನ, ಎಲ್ಲರೂ ಹೊಟ್ಟೆ ತುಂಬಿ ಹಾರಾಡಕತ್ತನ ಸಾಧು, ಎಲ್ಲಿ ಹಾರಾಡಕತ್ತನ ಗೊತ್ತಿಲ್ಲ ಅಂತ ವಿಶ್ವಾರಾಧ್ಯ ಪಾಪ ಮಲ್ಲಿಕಾರ್ಜುನ ಶಾಸ್ತ್ರಿಗಳವ್ರಂದ್ರು, ಯಪ್ಪ ನೀವು ಭಾಳ ಗಟ್ಟಿರಿ, ಮಂದಿ ಸಂಗಟ ನೀವು ಇರ್ತೀರಿ, ಜನರ ಸಂಗಟ ನೀವು ಇರ್ತೀರಿ. ಯಾಕಂದ್ರೆ ವಿಶ್ವಾರಾಧ್ಯ ನಾಗಳ ಪೂರ್ವದಲ್ಲಿ ಹೇಳಿದ್ನಲ್ಲ, ಗೋಧನ ಭೂಧನ ಏನು ಅದ್ಭುತ ಜನಧನ ಅಂತಂದ್ರೆ ಬಹಳಷ್ಟು ಶ್ರೀಮಂತ ಮಠಗಳಿರ್ಬೋದು, ನೂರಾರು ಎಕರೆ ಸಾವಿರಾರು ಎಕರೆ ಭೂಮಿ ಇದ್ದಂಥ ಮಠಗಳಿರ್ಬೋದು, ಹೆಲಿಕಾಪ್ಟರ್ದ ತಿರುಗಾಡಂಥ ಸ್ವಾಮಿಗಳು ಇರ್ಬೋದು. ಆದ್ರ ಎಲ್ಲರ್ಕಿಂತ ಭಕ್ತರದಾಗ ಶ್ರೀಮಂತ ಮಠ ಮತ್ತೆ ಮುತ್ಯಾರ ಯಾರಂದ್ರೆ ನಮ್ಮ ಮಠದೊಡ ಶ್ರೀಮಂತ ಯಾರು ಇಲ್ಲ. ಯಾಕಂದ್ರೆ ಲಕ್ಷ ಅಂದ್ರೆ ಲಕ್ಷ ತಯಾರಾಗ್ತದ, ಎಷ್ಟು ಲಕ್ಷ ಬೇಕಂದ್ರೆ ಅಷ್ಟು ಲಕ್ಷ ತಯಾರಾಗ್ತದ. ಹೇಳಲಾರ್ದೆ ಸುಮ್ಮನೆ ನಿಮ್ ನಿಮ್ ಭಕ್ತಿ ಬರ್ರಪ್ಪ ಅಂದ್ರೆ ಇಷ್ಟು ಮಂದಿ ಬಂದಾರ, ಬರೀಬೇಕಪ್ಪ ಅಂತ ತಿಳ್ಕೊಂಡಂದ್ರ ಸುತ್ತಮುತ್ತ ಊರವರಿಗೆ ದಾರಿ ಸಿಗ್ತಿದ್ದಿಲ್ಲ, ತಾವು ಹೋಗ್ಬೇಕಂದ್ರ ಅವತ್ತು ಅಷ್ಟು ಜನ ಆಗ್ತಿತ್ತು ಅಂತ ಎಲ್ಲಾ ಸದ್ಭಕ್ತರು ಕೂಡ್ಕೊಂಡು ಹೋಗೋರು ನಮ್ಮವರು, ಬರೋರು ನಮ್ಮವರು, ಇಲ್ಲಿ ಅಡಿಗೆ ಮಾಡಿಸೋರು ನಮ್ಮವರು, ನೀಡೋರು ನಮ್ಮವರು, ಉಣೋರು ನಮ್ಮವರು, ಒಟ್ಟಾರೆ ಇಲ್ಲಿ ಹೊಂಟಿವೆ ಅಂತ ತಿಳ್ಕೊಂಡಂದ್ರೆ ವಿಶ್ವಾರಾಧ್ಯನ ಕುಟುಂಬದವರಪ್ಪ ಅನ್ನುವಂಥ ಭಾವನೆ ನಮ್ಮೆಲ್ಲರಲ್ಲಿ ಅದಂದ್ರೆ ಭಕ್ತ ಮತ್ತು ದೇವರಂದ್ರೆ ಸ್ವಲ್ಪ ಅಂತರ ಆಗ್ತದೆ. ಭಕ್ತ ದೇವರಂದ್ರೆ ಅಂತರ ಆತ ಸ್ವಲ್ಪ, ಅದಕ್ಕ ಮತ್ತೆ ಮ್ಯಾಗ ನಮಸ್ಕಾರ ಮಾಡ್ಬೇಕಪ್ಪ ಅನ್ನೋ ಬರ್ತದೆ.
ಗುರು ಮತ್ತು ಶಿಷ್ಯರಂದಾಗ ಅಲ್ಲಿನೂ ಅಂತರ ಆಗ್ತದೆ. ಗುರು ಮತ್ತು ಶಿಷ್ಯರಂದಾಗ ಅಲ್ಲಿನೂ ಅಂತರ ಆಗ್ತದೆ. ಗುರು ಶಿಷ್ಯರಲ್ಲಿನೂ ಅಂತರ ಆಗ್ತದೆ. ದೇವರು ಭಕ್ತ ಅಂದ್ರೆ ಅಲ್ಲಿನೂ ಅಂತರ ಆಗ್ತದೆ. ತಂದೆ ಮಕ್ಕಳಂದ್ರೆ ಏನು ಅಂತರ ಹಾಕಂಗಿಲ್ಲ. ವಿಶ್ವರಾಜನ ಸಂಪ್ರದಾಯ ಅಂತ ಕೇಳಿದ್ರೆ ನಮ್ಮಪ್ಪನ ಅನುಭವ ಅಭಿಮಾನ ನಿಮ್ಮಲ್ಲಿ ಅದ, ನನ್ನ ಮಕ್ಕಳು ಅನ್ನೋಂಥ ಅಭಿಮಾನ ಎಷ್ಟು ಲಕ್ಷ ಲಕ್ಷ ಜನ ಬಂದಂಥವ್ರು ಆಗ್ತಾರ. ಏನು ಒಂದೊಂದು ದಿನ ಸ್ವಲ್ಪ ತಲೆ ತೊಯ್ತದ, ಬಟ್ಟೆ ತೊಯ್ತದ, ಅದೇನಾಗ್ತದೆ? ಇದೇನು ಕೆಲಸದಲ್ಲ ಭವಿಷ್ಯದಲ್ಲ. ನಮ್ಮ ಕೆಲಸ ನಾವು ನಡ್ಸೋದೆ, ಅದ್ರ ಕೆಲಸ ಅದು ನಡ್ಸೋದು, ನಮ್ಮ ಕೆಲಸ ನಾವು ನಡ್ಸೋದಂಗೆ. ಒಟ್ಟಾರೆ ನಿಮ್ಮೆಲ್ಲರ ಶ್ರದ್ಧೆ ಭಕ್ತಿ ವಿಶ್ವಾಸಗಳ ಪೂರಕವಾಗಿ ಮಹಾಪಾದಯಾತ್ರೆ ಅನ್ನುವಂಥದ್ದು ನಡ್ಕೊಂಡು ಬಂದಂಥದ್ದಾಗ್ಯದ. ಇವತ್ತಿನ ದಿವಸ ಹೋಗಿ ಹೆಡಿಗೆ ಮಾತ್ರೆಯಲ್ಲಿ ಮುಕ್ಕಾಂ ಮಾಡಿ ನಾಳೆಗೆ ನಾವು ನೀವು ಕೂಡ ಎಲ್ಲರೂ ಹೋಗ್ಬಿಡೋದು ಒಮ್ಮೆ ಅಭ್ಯರ್ಥಿ ಕುರುಕ್ಷೇತ್ರಕ್ಕೆ.